ANMR ನ್ಯೂಸ್ಗೆ ಸ್ವಾಗತ. ಡೀಮ್ಡ್ ಅರಣ್ಯದಿಂದ ಬಿಡುಗಡೆಗೆ ಸುಪ್ರೀಂ ಕೋರ್ಟ್ಗೆ ಮೊರೆ ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar. ಜಿಲ್ಲೆಯಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗಮನ ಹರಿಸದೆ ಬೇಜವಾಬ್ದಾರಿಯಿಂದ ಸುಮಾರು 50,000 ಎಕರೆ ಕೆರೆ, ಕುಂಟೆ, ರೈತರ ಜಮೀನುಗಳು ಡೀಮ್ಡ್ ಅರಣ್ಯಕ್ಕೆ ಸೇರಿಸಲಾಗಿದೆ. ಕೆರೆ, ಕುಂಟೆ ಹಾಗೂ ರೈತರ ಜಮೀನುಗಳನ್ನು ಡೀಮ್ಡ್ ಅರಣ್ಯದಿಂದ ಬಿಡುಗಡೆಗೊಳಿಸಬೇಕು ಎಂದು ಸುಪ್ರೀಂ ಕೋರ್ಟ್ಗೆ ಪ್ರಸ್ತಾವನೆ ಸಲ್ಲಿಸಲಾಗುತ್ತದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಅವರು ಹೇಳಿದರು. ಅವರು ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕಿನ ಮಸ್ತೇನಹಳ್ಳಿ ಎರಡನೇ ಹಂತದ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಯೋಜನೆ ಕುರಿತು ಅಧಿಕಾರಿಗಳು ಮತ್ತು ಸ್ಥಳೀಯ ರೈತರೊಂದಿಗೆ ನಡೆದ ಸಭೆಯಲ್ಲಿ ಮಾತನಾಡುತ್ತಿದ್ದರು. ತಾಲೂಕಿನ ಮಾರಪಲ್ಲಿ ಗ್ರಾಮದಲ್ಲಿ 15 ಜನ ರೈತರ ಜಮೀನುಗಳು KIADBಗೆ ಸ್ವಾಧೀನಪಡಿಸಿಕೊಂಡಿದ್ದು, ಪರಿಹಾರ ಪಡೆಯದ ಕಾರಣ 1 ಎಕರೆಗೆ 10 ಗುಂಟೆಯಂತೆ ಬದಲಿ ಜಮೀನು ನೀಡಲಾಗಿತ್ತು. ಆ ಜಮೀನು ಸಹ ಡೀಮ್ಡ್ ಫಾರೆಸ್ಟ್ಗೆ ಸೇರಿಸಲಾಗಿದೆ. ನಮಗೆ ಬದಲಿ ಜಮೀನು ನೀಡುವವರೆಗೂ ನಮ್ಮ ಜಮೀನುಗಳನ್ನು ಯಾವುದೇ ಕಾರಣಕ್ಕೂ ಸ್ವಾಧೀನಪಡಿಸಿಕೊಳ್ಳಲು ಬಿಡುವುದಿಲ್ಲ ಎಂದು ರೈತರು ಒತ್ತಾಯಿಸಿ ಲಿಖಿತ ಮನವಿ ಸಹ ಸಲ್ಲಿಸಿದರು. ಅಧಿಕಾರಿಗಳು ಈಗ ಸಾಕಷ್ಟು ಅಳೆದು ತೂಗಿ ಜಮೀನುಗಳನ್ನು ಸ್ವಾಧೀನಪಡಿಸಿಕೊಳ್ಳಲು ತೀರ್ಮಾನಿಸಿದ್ದಾರೆ. KIADBಗೆ ಸೇರಿರುವ ಜಮೀನುಗಳನ್ನು ಕಾರ್ಖಾನೆಗಳಿಗೆ ಬಿಟ್ಟುಕೊಟ್ಟರೆ ಅಭಿವೃದ್ಧಿಗೆ ಅನುಕೂಲವಾಗುತ್ತದೆ. ಕೈಗಾರಿಕೆಗಳು ಅಭಿವೃದ್ಧಿಯಾಗುವುದರಿಂದ ರೈತರ ಮಕ್ಕಳಿಗೆ ಉದ್ಯೋಗಾವಕಾಶಗಳು ದೊರೆಯುತ್ತವೆ. ಕಳೆದ ಒಂದು ವರ್ಷದಿಂದ ಸಮೀಕ್ಷೆಯನ್ನು ನಡೆಸಿ ಎಲ್ಲ ಮಾಹಿತಿಗಳನ್ನು ಸುಪ್ರೀಂ ಕೋರ್ಟ್ಗೆ ಅಪೀಲು ಸಲ್ಲಿಸಲಾಗುತ್ತಿದೆ. ನಂತರ ರೈತರಿಗೆ ಬರಬೇಕಾದ ಜಮೀನುಗಳನ್ನು ಕೊಡಿಸಿಕೊಡುವುದಾಗಿ ಸಚಿವರು ಸಭೆಯಲ್ಲಿ ಭರವಸೆ ನೀಡಿದರು. ರೈತರು 1 ಮತ್ತು ಎರಡನೇ ಹಂತದಲ್ಲಿ ಜಮೀನು ನೀಡಿರುವ ರೈತರ ಸಮಸ್ಯೆಗಳನ್ನು ಆಲಿಸಿದ ಸಚಿವರು, ಕಾನೂನುಬದ್ಧವಾಗಿ ರೈತರು ಅನುಭವದಲ್ಲಿರುವ ಜಮೀನಿಗೆ ಹಣ ಕೊಡಿಸುವ ಜವಾಬ್ದಾರಿಯನ್ನು ನಾನು ವಹಿಸಿಕೊಳ್ಳುತ್ತೇನೆ. ಜಮೀನುಗಳ ವಿಸ್ತೀರ್ಣದಲ್ಲಿ ವ್ಯತ್ಯಾಸಗಳಿದ್ದಲ್ಲಿ ರೈತರ ಒಪ್ಪಿಗೆ ಪಡೆದು ಸರಿಪಡಿಸಿ ಸಮಸ್ಯೆಗಳನ್ನು ಸಹ ಬಗೆಹರಿಸಿಕೊಡಲಾಗುವುದು ಎಂದರು. 1 ಮತ್ತು ಎರಡನೇ ಹಂತದ ಭೂ ಸ್ವಾಧೀನದಲ್ಲಿ ಕೆಲವು ಲೋಪದೋಷಗಳಾಗಿವೆ. ರೈತರಿಗೆ ನೀಡಲಾಗಿರುವ ಪರಿಹಾರದ ಹಣ ಕಡಿಮೆ ಎಂದು ದೂರಿದ್ದರಿಂದ ಪರಿಶೀಲನೆ ನಡೆಸಿ ಪರಿಹಾರದ ಮೊತ್ತವನ್ನು ಹೆಚ್ಚಿಸುವ ಕೆಲಸ ಮಾಡಬಹುದಾಗಿತ್ತು. ಒಂದನೇ ಹಂತದಲ್ಲಿ ಎಕರೆಗೆ 25 ಲಕ್ಷ ನಿಗದಿಪಡಿಸಲಾಗಿತ್ತು. ಜಮೀನು ಫಲವತ್ತತೆಯಿಂದ ಕೂಡಿದ್ದು ನೀಡುವ ಪರಿಹಾರ ಸಾಲದು ಎಂಬ ಮನವಿ ಮಾಡಿದ್ದರಿಂದ ಎರಡನೇ ಹಂತದಲ್ಲಿ 35 ಲಕ್ಷಗಳಿಗೆ ಏರಿಕೆಯಾಯಿತು ಎಂದು ವಿವರಿಸಿದರು. ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ PN Ravindra, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ನಿಟ್ಟಾಲಿ, ಉಪವಿಭಾಗಾಧಿಕಾರಿ ಅಶ್ವಿನ್, ತಹಶೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ನಗರಸಭೆಯ ಪೌರಾಯುಕ್ತ GN Chalapathi, ಕೈಗಾರಿಕಾ ವಿಸ್ತರಣಾಧಿಕಾರಿ ಶ್ರೀನಿವಾಸ ರೆಡ್ಡಿ, ಸಚಿವರ ಆಪ್ತ ಸಹಾಯಕರಾದ ಜಿಲ್ಲಾ ಮೀನುಗಾರಿಕೆ ಇಲಾಖೆಯ ನಾಗೇಂದ್ರ ಪ್ರಸಾದ್ ಸೇರಿದಂತೆ ಮತ್ತಿತರ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು.
ಜಿಲ್ಲಾಧಿಕಾರಿ ಹೇಳಿದ್ರು, ಮೇಲಿಂದ ವಾಪಸ್ ಪ್ರಸ್ತಾವನೆ ವಾಪಸ್ ಬಂದ್ರೆ ನಾವು ಮತ್ತೆ ಅದನ್ನ ಹೆಚ್ಚು ಮಾಡೋದಂತ ಒಂದು ಕೆಲಸ ಮಾಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ರು. ಆದ್ರೆ ಚುನಾವಣೆ ಬಂತು. ಚುನಾವಣೆಯಲ್ಲಿ ಜನರ ತೀರ್ಮಾನ ಬೇರೆ ಆಯಿತು. ನಾನು ಮಾಜಿ ಶಾಸಕ ಆದೆ. ಅದಾದ ನಂತರ ಕೆಲವರು ಬಹಳ ಹೆಚ್ಚು ದುಡ್ಡು ಕೊಡಿಸ್ತೀವಿ ಅಂತೆಲ್ಲ ಹೇಳಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋಗಿ ಪ್ರತಿಭಟನೆಗಳನ್ನು ಮಾಡಿ ನನ್ನ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿರ್ತಕ್ಕಂಥದ್ದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೇವಲ 1.5 ಲಕ್ಷ, 2 ಲಕ್ಷ ಇದ್ದಂಥ ಗೈಡೆನ್ಸ್ ವ್ಯಾಲ್ಯೂಗೆ ಸರಿಸುಮಾರು 19.5 ಲಕ್ಷ ಎಕರೆಗೆ ಸಿಗುವಂತ ಕೆಲಸವನ್ನು ನಾನು ಮಾಡಿದೆ. ಆದರೆ ಇಲ್ಲ, ಅವ್ರಿಗೆ ಅಡ್ಡ ರೆಡಿ ಇದ್ರು, ಶಾಸಕರಾಗಿದ್ದಂಥವ್ರು ಕೂಡ ಒಪ್ಪಿಲ್ಲ ಅಂತ ಕೂಡ ಅಪಪ್ರಚಾರ ಮಾಡಿದ್ರು. ಜಿಲ್ಲಾಧಿಕಾರಿಗಳು ಇಲ್ಲೇ ಇದ್ದಾರೆ, ಈಗಿನ ಜಿಲ್ಲಾಧಿಕಾರಿಗಳು. ಬೆಲೆ ನಿಗದಿ ಮಾಡ್ತಕ್ಕಂಥ ಕಮಿಟಿಯಲ್ಲಿ ಶಾಸಕರು ಇರೋದಿಲ್ಲ. ಇದನ್ನ ನಾನು ತಮ್ಮ ಗಮನಕ್ಕೆ ಹೇಳ್ಬೇಕು. ಯಾಕಂದ್ರೆ ಒಳ್ಳೇದು ಮಾಡೋಕ್ ಹೋಗಿ ಬಹಳಷ್ಟು ಆಪಾದನೆಗಳು, ಬಹಳಷ್ಟು ನನ್ನ ಮೇಲೆ ಅಪಪ್ರಚಾರಗಳನ್ನ ಈ ಭಾಗದಲ್ಲಿ ಮಾಡಿರ್ತಕ್ಕಂಥದ್ದನ್ನ ನಾನು ನೆನೆಸ್ಕೊಳ್ಬೇಕಾಗತ್ತೆ, ಹೇಳಬೇಕಾಗತ್ತೆ. ಆಯ್ತು, ಬದಲಾವಣೆ ಆಯಿತು, ಏನೋ ಈ ಭಾಗ ಬದಲಾವಣೆ ಆಗುತ್ತೆ ಅಂತ ಬಹಳ ಜನ ಬಯಸ್ಕೊಂಡು ಪ್ರಯತ್ನಗಳನ್ನು ಮಾಡಿದ್ರು. ಆದರೆ ಕೈಗಾರಿಕೆ ಪ್ರದೇಶದ ಪರಿಸ್ಥಿತಿ ಏನು ಅಂತ ಈಗ ನಿಮ್ಗೆಲ್ರಿಗೂ ಗೊತ್ತು. ನಾನು ತಮ್ಗೆಲ್ರಿಗೂ ಭರವಸೆ ಕೊಟ್ಟಿದ್ದೆ, ನೇರವಾಗಿ ನಿಮ್ಮ ಮನೆಗಳಿಗೆ, ಗ್ರಾಮಕ್ಕೆ ಬಂದು ಚೆಕ್ ವಿತರಣೆ ಮಾಡಿಸ್ಕೊಡ್ತೀನಿ ಪರಿಹಾರದ ಅಂತ ಮಾತು ಕೊಟ್ಟಿದ್ದೆ. ಆದರೆ ನಾವು ಅಧಿಕಾರದ ಇಲ್ಲದೆ ಹೋಗೋದ್ರಿಂದ ಯಾರ್ಯಾರು ಮಧ್ಯವರ್ತಿಗಳು, ಯಾರ್ಯಾರು ಎಲ್ಲೆಲ್ಲಿ ಏನೇನು ಮಾಡಿದ್ರು, ಏನೇನು ಆಯಿತು ಅಂತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಆಗಿರ್ತಕ್ಕಂಥ ಸಮಸ್ಯೆಗಳಿಗೆ ಯಾವುದಕ್ಕೂ ನಾನು ಹೊಣೆಗಾರನಲ್ಲ. ದಯವಿಟ್ಟು ಇದನ್ನ ನಾವು ತಮ್ಗೆಲ್ರಿಗೂ ಹೇಳಕ್ ಬಯಸ್ತೇನೆ. ನಾನು ತಮ್ಗೆಲ್ರಿಗೂ ಒಳ್ಳೇದು ಮಾಡಬೇಕು, ಈ ಭಾಗದಲ್ಲಿ ಕೈಗಾರಿಕೆಗಳಾಗಬೇಕು, ಇದರಿಂದ ನಿರುದ್ಯೋಗ ನಿವಾರಣೆ ಆಗುವಂಥದ್ದಕ್ಕೆ ಅವಕಾಶ ಆಗ್ತದೆ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಈ ಪ್ರಯತ್ನ ಮಾಡಿದೆ. ಮಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶದ ಒಂದು ಭಾಗ ಆದರೆ ಕನ್ಶೆಟ್ಟಹಳ್ಳಿ, ಸೋಮಯಾಜಲಹಳ್ಳಿ ಮರ್ತೇ ಹೋಗ್ಬಿಡ್ತು. ಅಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ಜಮೀನು ಗುರುತಿಸಿದೆ ಅನ್ನೋದು ಕೂಡ ಯಾರಿಗೂ ಜ್ಞಾಪಕನೇ ಇರಲಿಲ್ಲ. 10 ವರ್ಷ ಯಾರಿಗೂ ಗೊತ್ತೇ ಇರಲಿಲ್ಲ. ಕೈಗಾರಿಕಾ ಅಭಿವೃದ್ಧಿಗೆ ಇವತ್ತು ಯಾವ ರೀತಿ ದೊಡ್ಡ ಕೊಡ್ಲಿ ಪೆಟ್ಟು ಬಿದ್ದಿದೆ ಅಂತಕ್ಕಂಥದ್ದು ನಿಮ್ಗೆ ಎಷ್ಟು ಅರ್ಥ ಆಗಿದೆ ಗೊತ್ತಿಲ್ಲ, ನನಗಂತೂ ಬಹಳ ನೋವಾಗಿದೆ. ಈಗ 2013ರಲ್ಲಿ, 2023ರಲ್ಲಿ ಮತ್ತೆ ಗೆದ್ದ ನಂತರ ತಕ್ಷಣ ಇದಕ್ಕೆ ಕ್ರಮ ವಹಿಸಬೇಕು ಅಂತ ಹೇಳಿದ್ವಿ. ಮಧ್ಯದಲ್ಲಿ 2018ರಲ್ಲಿ ಮತ್ತೊಂದು 400 ಎಕರೆ ರಸ್ತೆಗೆ ಅಂತೇಳಿ ಗುರುತಿಸುವಂಥ ಕೆಲಸ ಆಯಿತು. ಅದರದ್ದು ಮಾಹಿತಿ ನನ್ನ ಹತ್ರ ಇದೆ. ಸುಮಾರು 400 ಎಕರೆ ಅಲ್ಲಿ ಗುರುತಿಸುವಂಥ ಸಂದರ್ಭದಲ್ಲಿ ಪರಿಹಾರ ಕಮ್ಮಿ ಕೊಡ್ತಾ ಇದ್ದಾರೆ ಅಂತೇಳಿ ನನ್ನ ಹತ್ರ ಕೆಲವು ರೈತರು ಬಂದರು. ನಾನು ಹೇಳಿದೆ, ನಾನೇ ಇದ್ದಿದ್ರೆ ಬಹುಶಃ ಕೈಗಾರಿಕೆ ಇಷ್ಟೊತ್ತಿಗೆ ಸ್ಥಾಪನೆ ಆಗಿರ್ತಾ ಇತ್ತು, ಬಹುಶಃ ಇನ್ನೂ ಹೆಚ್ಚು ನೀವು ಪರಿಹಾರ ಕೇಳುವಂಥದ್ದಕ್ಕೂ ಅವಕಾಶ ಆಗ್ತಾ ಇತ್ತು ಅಂತ ಹೇಳಿ ಕೂಡ. ಆದರೂ ನಮ್ಮ ಮುಖಂಡರು ಇಲ್ಲಿ ಕೂತಿದ್ದಾರೆ, ಮುನಿಯಣ್ಣಪ್ಪನವರು, ಚಿನ್ನಪ್ಪನವರು. ಅವತ್ತು ಸಂಸದರಾಗಿದ್ದಂಥ ಮುನಿಸ್ವಾಮಿ ಅವರಿಗೆ ಹೇಳಿ ನಾವು ಹೆಚ್ಚು ಪರಿಹಾರ ಕೊಡುವಂಥದ್ದಕ್ಕೆ ಮಾತಾಡಿ ಬಹುಶಃ 35ರಿಂದ 50 ಲಕ್ಷದವರೆಗೂ ಕರಗವಾರದ ಭಾಗದಲ್ಲಿ 50.
ಲಕ್ಷ, ಆ ಕಡೆ ಭಾಗದಲ್ಲಿ 35 ಲಕ್ಷ ಪರಿಹಾರ ಕೊಡುವಂಥದ್ದು ಅವತ್ತು ಆಯಿತು. ಈಗ ಇದಾಯ್ತಾ? 42 ಲಕ್ಷ, 35 ಹೇಳಿದ್ರು, 42 ಆಯಿತು. ಈಗ ಸಮಸ್ಯೆ ನಮ್ಗೆ ಏನಾಯಿತು, ನಾನು ಮತ್ತೆ ಶಾಸಕನಾದ ನಂತರ ಒಂದು ರಸ್ತೆದು ಒಂದು ವಿಚಾರ ಆಯಿತು. ನಮ್ಮ ಶಿವಣ್ಣವರ ಒಂದು ಅಪಘಾತ ಆಯ್ತಲ್ಲಿ. ತಕ್ಷಣ ನಾವು ಅಲ್ಲಿ ಬಂದು ಅಲ್ಲಿ ಯಾವ ರೀತಿ ತೊಂದರೆ ಆಯಿತು, ಅದಕ್ಕೆ ಏನು ಪರಿಹಾರ ಮಾಡಬೇಕು ಅಂತೇಳಿ ನಾವು ಅದನ್ನು ಮಾಡುವಂಥ ಕೆಲಸ ಮಾಡಿದ್ವಿ. ಆದರೆ ಯಾಕೆ ಕೈಗಾರಿಕೆಗಳು ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಕರೆಂಟ್ ಇಲ್ಲ, ಸಬ್ಸ್ಟೇಷನ್ ಆಗಲಿಲ್ಲ ಅಂತಕ್ಕಂಥದ್ದು ಬಂತು. ಅದಕ್ಕೆ ಜಾಗದ ಗೊಂದಲ ಆಯಿತು. ಅದನ್ನ ನಿವಾರಣೆ ಮಾಡಿಸಿ ತ್ವರಿತವಾಗಿ ಸಬ್ಸ್ಟೇಷನ್ ಆಗುವಂಥದ್ದಕ್ಕೆ ಎಲ್ಲ ಸೂಚನೆ ಕೊಟ್ಟರು. ಇಲಾಖೆಯವರು, ದೊಡ್ಡ ದೊಡ್ಡ ಮೇಲಧಿಕಾರಿಗಳ ಎಲ್ಲರೂ ಮಾತಾಡಿದ್ರು. ಇವತ್ತು ಈ ಥರ ಎಲ್ಲ ಇದೆ. ನಾನು ಅದಕ್ಕೆ ಮುಂಚೆ ಇಲ್ಲಿರ್ತಕ್ಕಂಥ ವೇದಿಕೆಯಲ್ಲಿ ಇರ್ತಕ್ಕಂಥವ್ರನ್ನ ನಾನು ಪರಿಚಯ ಮಾಡ್ಬಿಡ್ತೀನಿ, ಅದು ಮಿಸ್ ಮಾಡಿದೆ ನಾನು. ಅರಣ್ಯ ಅಂದ್ರೆ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಅದಕ್ಕೆ ಸೇರ್ಬಿಟ್ಟಿದೆ ಈ ಭಾಗ ಅಂತಕ್ಕಂಥದ್ದು ಬಂತು. ಈಗಾಗಲೇ ಸರ್ವೆ ನಂಬರ್ 40 ವಲ್ಕಾಪುರದಲ್ಲಿ ಭೂಸ್ವಾಧೀನ ಆಗಿ ರೈತರಿಗೆ ಪರಿಹಾರ ಕೊಟ್ಟು ರಸ್ತೆ ಕೆಲಸ ಆಗೋಗಿದೆ, ಎಲ್ಲ ಕೆಲಸ ಆಗೋಗಿದೆ. ಆಮೇಲೆ ಮಂಜೂರಾತಿ ಕೂಡ ಆಗಿದೆ, ಕೈಗಾರಿಕೆಗಳು ಸ್ಥಾಪನೆಗೆ ಮಂಜೂರಾತಿ ಕೂಡ ಆಗೋಗಿದೆ. ಇದು ನಮಗೆ ಬಹಳ ದೊಡ್ಡ ಆಘಾತವಾಯಿತು. ಅವತ್ತಿಂದ ಮತ್ತೆ ಹಲವಾರು ಸಭೆಗಳು ಮಾಡಿ ಡೀಮ್ಡ್ ಫಾರೆಸ್ಟ್ ವಿಚಾರಕ್ಕೆ ನಾವು ಸುಪ್ರೀಂ ಕೋರ್ಟ್ ಮುಂದೆ ಹೋಗ್ಬೇಕು ಅಂತೇಳಿ ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡಿ ಈಗ ಅದನ್ನ ಸರ್ವೆ ಮಾಡಿ ಮಾಡ್ತಾ ಇದ್ದೀವಿ. ಆದರೆ ನಿನ್ನೆ ಮೊನ್ನೆ ಕಳೆದ ವಾರ ಮತ್ತೆ ಒಂದು ಅದ್ರ ಬಗ್ಗೆ ಡೀಮ್ಡ್ ಫಾರೆಸ್ಟ್ ವಿಚಾರದಲ್ಲಿ ಇವೆಲ್ಲವನ್ನ ಸುಪ್ರೀಂ ಕೋರ್ಟ್ಗೆ ಹಾಕೋದಕ್ಕೆ ತಯಾರು ಮಾಡುವಂಥ ಪರಿಸ್ಥಿತಿ ಏನಿದೆ ಅಂತ ನೋಡೋಣ ಅಂದ್ರೆ, ನಮ್ಮ ಸೋಮಯಾಜನಹಳ್ಳಿದು 1916ನೇ ಇಸ್ವಿಯಲ್ಲಿ ವಿಲೇಜ್ ಫಾರೆಸ್ಟ್ ಅಂತಿದೆ ಅಂತ ದಾಖಲೆ ತೋರಿಸ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು. ಈಗ ಅಲ್ಲಿ ನಾವು ಕೈ ಬಿಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಗೆ 288 ಎಕರೆ ಏನು ಒಳ್ಳೆ ಜಾಗ ಇತ್ತು ರಸ್ತೆಗೆ, ಈಗ ಅದನ್ನು ಕೈ ಬಿಡುವಂತ ಪರಿಸ್ಥಿತಿ ನಮ್ಮ ಮುಂದೆ ಇದೆ. ಆದ್ರೂ ನಾವು ಪರವಾಗಿಲ್ಲ ಅಂತ ಹೇಳಿ ನಾನು ಕಳೆದ ಜೂನ್ ತಿಂಗಳಲ್ಲಿ, ಮೊನ್ನೆ ಜೂನ್ ತಿಂಗಳಲ್ಲಿ ಇನ್ನು 560 ಎಕರೆ ಇಲ್ಲಿ ಪಂಗತಿಮನಹಳ್ಳಿ ಬ್ಯಾಂಗ್ಳೂರ್ ಸೋಮೇನಹಳ್ಳಿ ಅಂತ ಹೇಳಿ ಅಲ್ಲಿ ಈಗ 560 ಎಕರೆ ಪ್ರಾಥಮಿಕ ಅಧಿಸೂಚನೆ ಮಾಡಿಸಿದ್ವಿ. ಅದು ಕೂಡ ಜಾಯಿಂಟ್ ಮೆಜರ್ಮೆಂಟ್ ಸರ್ವೆ ಆಗಿದೆ. ಅದು ಸದ್ಯದಲ್ಲೇ ಈಗ ಫೈನಲ್ ನೋಟಿಫಿಕೇಶನ್ ಆಗುತ್ತೆ. ಇನ್ನ ಒಂದು 331 ಎಕರೆ ಏನು 791 ಎಕರೆಯಲ್ಲಿ ಈ 307 ಚಿಲ್ಲರೆ ಎಕರೆ ಕೈ ಬಿಟ್ಟು, ನಂತರ ಇದು ಕೆಲವೆಲ್ಲ ಕೈ ಬಿಟ್ಟು ಅಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ಆಗ್ತಿದೆ ಚಿಂತಾಮಣಿ ಟೌನು, ಇದೆಲ್ಲ ಕೈ ಬಿಟ್ಟು ಒಂದು ನಂಬರ್ದು ಸರ್ವೆ ದಾಖಲೆ ಸಿಗಲಿಲ್ಲ 88 ಎಕರೆದು. ಅದನ್ನ ಮತ್ತೆ ಈಗ ಸರ್ವೆ ಮಾಡಿಸಿ ಮಾಡೋಣ ಅಂತೇಳಿ ಅದು ಬಿಟ್ಟು ಈಗ 333, 36 ಎಕರೆ ಈಗ ಮಂತ್ರಿಗಳ ಮುಂದೆ ಕಟ್ತಾ ಇದೆ. ಅದು ಫೈನಲ್ ನೋಟಿಫಿಕೇಶನ್ ಆಗುತ್ತೆ ಮನುಷ್ಯನಲ್ಲಿ ಸೋಮಯಾಜನಹಳ್ಳಿದು. ನಾವೀಗ ಮತ್ತೆ ಇನ್ನೊಂದಷ್ಟು ಜಮೀನಿಗೆ ಏನು ತಗೊಂಡಿದ್ವಿ, ಅದನ್ನು ಕೂಡ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳೊಳಗಾಗಿ ಅಂತಿಮ ಅಧಿಸೂಚನೆ ಆಗುತ್ತೆ. ಅಂದ್ರೆ ಈ ಭಾಗದಲ್ಲಿ ಇವಾಗ ಈ ಕಡೆ ಇರ್ತಕ್ಕಂಥದ್ರಲ್ಲಿ.
ಸಮಸ್ಯೆ ಇದೆ. ಈಗ ಅದು ನಾನು ಈಗ ಒಂದೊಂದು ಹಂತವಾಗಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಈಗ ತಮ್ಮೆಲ್ಲರ ವಿಚಾರವನ್ನ ಆಲಿಸ್ತೀವಿ. ಒಬ್ಬೊಬ್ಬರಾಗಿ ಸಮಾಧಾನವಾಗಿ ವಿಷಯ ಹೇಳಬೇಕು. ಮೊದಲನೇ ಹಂತದ ಫಸ್ಟ್ ಮೊದಲನೇ ಹಂತದಲ್ಲಿ ಏನು ಸಮಸ್ಯೆ ಇದೆ, ಅದಕ್ಕೆ ಏನು ಪರಿಹಾರ ಮಾಡಬೇಕು, ಗಿಡ ಬಾಧಿತರು ಇರ್ಬೋದು, ಬೇರೆ ವಿಚಾರ ಇರ್ಬೋದು. ಆಮೇಲೆ ಎರಡನೇ ಹಂತದಲ್ಲಿ ಏನು ಸಮಸ್ಯೆ ಇದೆ, ಈಗ ಉದಾಹರಣೆಗೆ ಸರ್ವೆ ನಂಬರು 40 ಮತ್ತು 76, ಮಾರಪ್ಪನಹಳ್ಳಿ 76, ಸರ್ವೆ ನಂಬರ್ 40ರಲ್ಲಿ ಮಲ್ಕಾಪುರದಲ್ಲಿ ರೈತರು ಭೂಮಿ ಮಂಜೂರಾಗಿರೋದು 1.5 ಎಕರೆ ಇರ್ಬೋದು, ಆದ್ರೆ ಅನುಭವದಲ್ಲಿ ಬರೀ ಅರ್ಧ ಎಕರೆ ಮುಕ್ಕಾಲು ಎಕರೆ ಇದ್ದಾರೆ ಅಂತ ಹೇಳಿ ಹಿಂದೆ ನಾನು ಮಂತ್ರಿ ಆಗೋಕ್ಕಿಂತ ಮುಂಚೆ ಇದ್ದಂಥ ಜಿಲ್ಲಾಧಿಕಾರಿಗಳು ಎಷ್ಟು ಪೊಸಿಷನ್ಗಳಿದ್ದಾರೆ ಅಷ್ಟನ್ನೇ ಮಾಡಬೇಕು, ಉಳಿದಿದ್ದ ಸರ್ಕಾರಿ ಅಂತೇಳಿ ಏನೋ ಒಂದು ರೆಸೊಲ್ಯೂಷನ್ ಮಾಡಿದ್ರು. ಇದು ಬಹುಶಃ ತಮ್ಗೆಲ್ಲರಿಗೂ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಯಾಕಂದ್ರೆ ಬಹಳಷ್ಟು ಜನ ವಿಷಯಗಳು, ಪರಿಸ್ಥಿತಿ ವಿಷಯಗಳು ಅರ್ಥ ಮಾಡ್ಕೊಳ್ತೀರಾ, ಅವ್ರದೇ ಆದಂತ ರೀತಿ ಮಂತ್ರಿಗಳು ಅಡ್ಡ ಆಗ್ತಾ ಇದ್ದಾರೆ, ಮಂತ್ರಿಗಳು ತೊಂದರೆ ಮಾಡ್ತಾ ಇದ್ದಾರೆ ಅಂತೇಳಿ ಬಹಳ ಚೆನ್ನಾಗಿ ಪ್ರಚಾರಗಳು ಮಾಡ್ಕೊಳ್ತಾ ಇದ್ದಾರೆ. ಸಂತೋಷ, ಯಾಕಂದ್ರೆ ವಿರುದ್ಧ ಮಾತಾಡುವಂಥವ್ರಿಗೆ, ವಿಷಯಗಳು ಗೊತ್ತಿಲ್ದಿರ ಮಾತಾಡುವಂಥವ್ರಿಗೆ ನಾವು ಯಾರು ಬಂದು ಮನೆ ಮನೆಗೆ ಬಂದು ಸತ್ಯ ಹೇಳೋಕ್ಕಾಗೋದಿಲ್ಲ. ಸತ್ಯ ಏನು ಅಂತಕ್ಕಂಥದ್ದು ದಾಖಲೆಗಳಲ್ಲಿದೆ. ನಾನು ಅವತ್ತೇ ಗಲಾಟೆ ಮಾಡಿ ಹೇಳಿದೆ, ಏನು ರೈತರಿಗೆ ನೈಜವಾಗಿ ಮಂಜೂರಾಗಿದೆ, 2 ಎಕರೆ ಮಂಜೂರಾಗಿದ್ರೆ ಅಕಸ್ಮಾತ್ ಅವರು ಪೊಸಿಷನ್ ಅಲ್ಲಿ 1 ಎಕರೆ ಇದ್ರು ಕೂಡ ದಾಖಲಾತಿಗಳಂತೆ ಮಂಜೂರಾಗಿರ್ತಕ್ಕಂಥ ರೈತರಿಗೆ ಅಷ್ಟೇ ನಾವು ಭೂಮಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥ ಮಾತನ್ನ ನಾನು ಈಗಲ್ಲ 8 ತಿಂಗಳ ಹಿಂದೆನೆ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಮುಂದೆನೆ ನಾವು ಚರ್ಚೆ ಮಾಡಿ, ವಿಶೇಷವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆವಾಗಲೇ ನಾವು ಸೂಚನೆ ಕೊಟ್ಟಿದ್ದೀವಿ. ಅದರಂತೆ ನಾವು ಈಗ ಪಾಣಿಗಳಲ್ಲಿ ಕೂರಿಸುವಂತ ಕೆಲಸಕ್ಕೂ ಸರ್ವೆ ಕೂಡ ಆಗಿದೆ. ಅದರಲ್ಲಿ ಸ್ವಲ್ಪ ಗೊಂದಲ ಇತ್ತು, ಕನ್ಫ್ಯೂಷನ್ ಇತ್ತು, ಅದನ್ನ ತಿಳಿ ಮಾಡಬೇಕು ಅಂತ ಹೇಳಿ ಇವತ್ತು ಇಷ್ಟೆಲ್ಲ ಕೆಲವು ಸಮಸ್ಯೆಗಳ ನಡುವೆ ಇವತ್ತು ಮಾಡಬೇಕು ಅಂತ ಹೇಳಿ ಈಗ ಸರ್ವೆ ನಂಬರ್ 40ರದ್ದು ನಾನು ಹೇಳ್ತಾ ಇದ್ದೀನಿ. ಡೀಮ್ಡ್ ಫಾರೆಸ್ಟ್ ಏನಿದೆ ಅದನ್ನು ಸುಪ್ರೀಂ ಕೋರ್ಟಲ್ಲಿ ಬಿಡುಗಡೆ ಆಗೋವರೆಗೂ ಸರ್ವೆ ನಂಬರ್ 40ರಲ್ಲಿ ನಾವೇನು ಮಾಡೋಕ್ಕಾಗೋದಿಲ್ಲ. ದಯವಿಟ್ಟು ತಮ್ಮೆಲ್ಲರೂ ಗಮನಕ್ಕೆ ತರ್ತಾ ಇದ್ದೀನಿ. ನಾವೊಂದು ಕಡ್ಡಿ ಎತ್ತಿ ಪಕ್ಕಕ್ಕೆ ಇಡೋಕ್ಕಾಗೋದಿಲ್ಲ. ಇದನ್ನ ನಾವು ತಮ್ಮಲ್ಲಿ ಬಹಳ ಸ್ಪಷ್ಟವಾಗಿ ತಮ್ಗೆ ಹೇಳ್ತಾ ಇದ್ದೀನಿ. ಸುಪ್ರೀಂ ಕೋರ್ಟ್ ಮುಂದೆ ಹೋಗ್ತೀವಿ, ಸುಪ್ರೀಂ ಕೋರ್ಟ್ ಅವ್ರು ಏನು ಆದೇಶ ಮಾಡ್ತಾರೆ ಅದನ್ನ ನೋಡೋಣ. ಆದ್ರೂ ಕೂಡ ನಾನು ಹೇಳಿದ್ದೀನಿ, ಸರ್ವೆ ನಂಬರ್ 40ರಲ್ಲಿ ಯಾರು ರೈತರದ್ದು ವ್ಯತ್ಯಾಸ ಇದೆ ಭೂಮಿ, ಅದನ್ನ ರೆಡಿ ಮಾಡಿ ಇಟ್ಕೊಳ್ಳಿ ದಾಖಲೆ, ಆದ್ರೆ ಅದಕ್ಕೆ ಆದೇಶಗಳು ಮಾಡೋಕ್ಕಾಗಲ್ಲ. ನಾಳೆ ಸುಪ್ರೀಂ ಕೋರ್ಟಲ್ಲಿ ನಮ್ಗೆ ಕ್ಲಿಯರೆನ್ಸ್ ಸಿಕ್ಕಿದ ತಕ್ಷಣ ಅದಕ್ಕೆ ಸಮಯ ವ್ಯರ್ಥ ಮಾಡಿದಿರೋ ಆದೇಶಗಳು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದ್ರೆ ಸುಪ್ರೀಂ ಕೋರ್ಟಿಂದ ನಮಗೆ ಆದೇಶ ಬರಬೇಕು. ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಇನ್ನೂ ಒಂದು 2 ತಿಂಗಳು ಆಗ್ಬೋದು, ಯಾಕಂದ್ರೆ ನಮ್ದು ಒಂದೇ ಇಲ್ಲ, ಸರ್ಕಾರ ರಾಜ್ಯದ ಬೇರೆ ಬೇರೆ ಭಾಗದಲ್ಲೂ ಸಮಸ್ಯೆ ಇರ್ತದೆ ಡೀಮ್ಡ್ ಫಾರೆಸ್ಟು. ಅದರಿಂದ ನಮ್ಮ ಕಡೆಯಿಂದ ನಾವೆಲ್ಲ ತಯಾರು ಮಾಡಿರ್ತೀವಿ. ನಮ್ಮ ಈ ಭಾಗದ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಸುಮಾರು 50,000 ಎಕರೆ ಇವತ್ತು ಡೀಮ್ಡ್ ಫಾರೆಸ್ಟ್ಗೆ ಸೇರಿಸ್ಬಿಟ್ಟಿದ್ದಾರೆ. ಹಿಂದೆ ಕೆಲವು ನಾಯಕರು ಸರಿಯಾಗಿ ಗಮನಿಸ್ತೀರಾ, ಸುಪ್ರೀಂ ಕೋರ್ಟ್ ಮರುಪರಿಶೀಲನೆ ಮಾಡಕ್ಕೆ ಅವಕಾಶ ಕೊಟ್ಟಿತ್ತು.
ಕೆಲವರು ಹೇಳ್ಬೋದು 2091 ಅಥವಾ 96, 97ನೇ ಇಸ್ವಿಯಿಂದ ಡೀಮ್ಡ್ ಫಾರೆಸ್ಟ್ ಅಂತ ಇತ್ತು. ಆದ್ರೆ ಸುಪ್ರೀಂ ಕೋರ್ಟ್ 10 ಲಕ್ಷ ಹೆಕ್ಟೇರ್ ಏನಿತ್ತು ಇದೆ ಗುರುತಿಸಿದ್ರು, ಅದನ್ನ 3,30,000 ಹೆಕ್ಟೇರ್ಗೆ ಇಳಿಸಿದ್ರು. ಮತ್ತೆ ಅದಕ್ಕೆ ಅವಕಾಶ ಕೊಡ್ತು ಈ ರೀತಿ ಅಂತ. ಆದ್ರೆ ನಮ್ಮ ಜಿಲ್ಲೆಯಲ್ಲಿದ್ದಂಥ ಜಿಲ್ಲಾಧಿಕಾರಿಗಳು, ಜಿಲ್ಲೆಯಲ್ಲಿ ಇರ್ತಕ್ಕಂಥ ಆಡಳಿತ ಮಾಡಿದಂಥ ಮಹಾನುಭಾವರುಗಳು ಇದನ್ನ ಗಮನಿಸಲಿಲ್ಲ. ನಾನೊಬ್ಬರು ಜಿಲ್ಲಾ DFO ಹೇಳಿದ್ದೆ, ಆರ್ಸೆನಲ್ ಅಂತ ಒಬ್ಬ DFO ಇದ್ರು. ನಾನು ಹೇಳಿದ್ದೆ ಯಾವುದೋ ವಿಚಾರಕ್ಕೆ ಹಿಂಗೆ ಫೋನ್ ಮಾಡಿ ನೋಡಿ ಡೀಮ್ಡ್ ಫಾರೆಸ್ಟ್ ಇದೆ, ಸ್ವಲ್ಪ ಗಮನಿಸಿ, ಇದನ್ನೆಲ್ಲ ಕೈ ಬಿಡಬೇಕು ಅಂತ ಹೇಳಿದ್ದೆ. ಆದ್ರೆ ನನಗೆ ಕೈಗಾರಿಕೆ ಗೊತ್ತಿರಲಿಲ್ಲ ಅವತ್ತು. ನಾನು ಇಲ್ಲಿ ಹನುಮಂತರಾಯಪ್ಪ ಅಂತ ತಹಸೀಲ್ದಾರ್ ಇದ್ರು, ಅವ್ರಿಗೆ ಹೇಳಿದ್ದೆ ನೋಡ್ರಿ ಹಿಂಗೆ ಮಾಡಿ ಅಂತ. ಆದ್ರೆ ಯಾರು ಅದನ್ನ ಗಂಭೀರವಾಗಿ ತೆಗೆದುಕೊಳ್ದಿರ ಯಥಾವತ್ತು ಮತ್ತೆ ಹಂಗೆ ಹಾಕಿ ಸುಪ್ರೀಂ ಕೋರ್ಟಲ್ಲಿ ಅದು ಒಪ್ಪಿ ಆಗ್ಬಿಡ್ತು. ಈಗ ಮತ್ತೆ ಸುಪ್ರೀಂ ಕೋರ್ಟ್ ಮುಂದೆ ಅದನ್ನು ಬಿಡಿಸುವಂತ ಕೆಲಸ ಆಗ್ಬೇಕು. ಅದರಿಂದ ಮಾರಪ್ಪನಹಳ್ಳಿದು ಸರ್ವೆ ನಂಬರ್ 76 ಏನಿದೆ, ಈಗ ಮೊದಲನೇ ಹಂತದಾದ್ಮೇಲೆ ಮಾರಪ್ಪನಹಳ್ಳಿ ಸರ್ವೆ ನಂಬರ್ 76 ಬಗ್ಗೆ ಏನಿವತ್ತು ಜಮೀನಿನ ಹೊಂದಾಣಿಕೆ ಇವೆಲ್ಲ ಏನು ಗೊಂದಲ ಇದೆ, ಅದನ್ನು ಒಬ್ಬೊಬ್ಬರಾಗೆ ದಯವಿಟ್ಟು ಹೆಚ್ಚು ಅದನ್ನ ಎಳಿತೀರಾ. ಅದು ಕೂಡ ಇವತ್ತು ಎಲ್ಲ ಅಧಿಕಾರಿಗಳಿದ್ದಾರೆ, ಅದನ್ನ ಪರಿಹಾರ ಮಾಡುವಂಥದ್ದಕ್ಕೆ ನಾವು ತಯಾರಿದ್ದೀವಿ. ಗಿಡ ಮಾಲೀಕರಿಗೂ ಅಷ್ಟೇ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ, ನಮ್ಮ CEO ಎಲ್ಲರೂ ಆದೇಶ ಕೊಡ್ತಾರೆ. ಏನು ಹಿಂದೆ ಸರ್ವೆ ಆಗಿತ್ತು ಅದ್ರ ಮೇಲೆ ಏನು ಕೆಲವರೆಲ್ಲ ಈಗಾಗಲೇ ಕೆಲವರು ತಗೊಂಡಿದ್ದಾರೆ, ಏನೋ ಮಾವಿನ ಗಿಡ ಇನ್ನೊಂದಿರ್ಬೋದು. ಈಗ ಅದನ್ನ ಏನು ಹಿಂದೆ ಕೆಲವರಿಗೆ ಜಾಯಿಂಟ್ ಸರ್ವೆ ಮಾಡಿ ಕೊಟ್ಟಿದ್ದಾರೆ, ಮತ್ತೆ ಅದು ಜಾಯಿಂಟ್ ಸರ್ವೆ ಏನು ಉಳಿದಿದೆ ಅದನ್ನ ಜಾಯಿಂಟ್ ಸರ್ವೆ ಮಾಡಿಸಿ. ಈ ಸಭೆ ಆದ್ಮೇಲೆ ಯಾರು ಕೈಗಾರಿಕೆಗಳು ಸ್ಥಾಪನೆ ಮಾಡೋದಕ್ಕೆ ಅವ್ರಿಗೆ ಭೂಮಿ ಮಂಜೂರು ಮಾಡಿದ್ದಾರೆ ಅವರ ಸಭೆಯನ್ನು ನಾವು ಕರೆದಿದ್ದೀವಿ. ನೀವು ನಿಮ್ಮನ್ನೆಲ್ಲ ಮಾತಾಡಿದ ನಂತರ ಅವರ ಸಭೆಯನ್ನು ಕರೆದಿದ್ದೀವಿ. ಅವರ ಸಮಸ್ಯೆಗಳೇನು, ಅವ್ರಿಗೇನು ಅಡ್ಡಿ ಅಭ್ಯಂತರಗಳಿದ್ದಾವೆ, ಅದನ್ನು ಯಾವ ರೀತಿ ನಿವಾರಣೆ ಮಾಡಬೇಕು ಅಂತ ಹೇಳಿ ಅವ್ರನ್ನೂ ಕರೆದಿದ್ದೀವಿ. ಒಟ್ಟಾರೆಯಾಗಿ ಇವತ್ತು ಈ ಭಾಗದ ಕೈಗಾರಿಕೆ ಪ್ರದೇಶಗಳಲ್ಲಿ ಬೇಗ ಕೈಗಾರಿಕೆಗಳು ಸ್ಥಾಪನೆ ಆಗಬೇಕು, ರೈತರಿಗಿರ್ತಕ್ಕಂಥ ಗೊಂದಲಗಳು, ಸಮಸ್ಯೆಗಳು, ಪರಿಹಾರದ ವಿಚಾರ, ಮತ್ತೊಂದು ವಿಚಾರ ಅವನ್ನ ತಿಳಿಗೊಳಿಸಬೇಕು ಅಂತಕ್ಕಂಥದ್ದಕ್ಕೆ ಇವತ್ತು ಈ ಸಭೆಯನ್ನು ಕರೆದಿದ್ದೀವಿ. ಅದರಿಂದ ನಾನು ತಮ್ಮೆಲ್ಲರೂ ವಿನಂತಿಸ್ಕೊಳ್ತೇನೆ, ಗೊಂದಲ ಮಾಡೋದು ಬೇಡ, ಎಲ್ಲರ ವಿಚಾರಗಳನ್ನು ಕೇಳ್ತೀವಿ. ಹೇಳಿದ ವಿಚಾರನೇ ದಯವಿಟ್ಟು 2-3 ಸತಿ ಹೇಳಕ್ ಹೋಗ್ಬೇಡಿ ತಮ್ಮಲ್ಲಿ, ಯಾಕಂದ್ರೆ ಸಮಯ ಕಮ್ಮಿ ಇದೆ. ಸ್ವಲ್ಪ ನಮ್ಮ ಇವರು ಬರೋದು ಸ್ವಲ್ಪ ತಡ ಆಯಿತು, 11 ಗಂಟೆಗೆ ಪ್ರಾರಂಭ ಆಗಬೇಕಾಯ್ತು, ಲೇಟ್ ಆಗಿದೆ. ಈಗ ಒಂದು ಮುಕ್ಕಾಲು ಗಂಟೆ ಲೇಟ್ ಆಗಿ ಸಭೆ ಪ್ರಾರಂಭ ಮಾಡಿದ್ದೀವಿ. ಅದರಿಂದ ಈಗ ಮೊದಲನೇದಾಗಿ ಮೊದಲನೇ ಹಂತದ್ದು ಫಸ್ಟ್ ಫೇಸ್ ಏನು, ಮೊದಲನೇ ಹಂತದಲ್ಲಿ 545 50 ಎಕರೆ ನೋಟಿಫಿಕೇಶನ್ ಆಯಿತು, ಫೈನಲ್ ನೋಟಿಫಿಕೇಶನ್. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಸಮಸ್ಯೆ ಇರ್ತಕ್ಕಂಥ ರೈತರು ದಯವಿಟ್ಟು ಒಬ್ಬೊಬ್ಬರಾಗೆ ಎದ್ದು ನಿಂತು ನಿಮ್ಮ ನಂಬರು, ಸರ್ವೆ ನಂಬರು, ಏನ್ ನಿಮ್ಮ ಸಮಸ್ಯೆ ಅಂತ ಸಂಕ್ಷಿಪ್ತವಾಗಿ ದಯವಿಟ್ಟು ಹೇಳ್ಬೇಕಾಗುತ್ತೆ. ಯಾವುದು ಅದು, ಯಾವ ನಂಬರು, ಯಾವ ಗ್ರಾಮ?
ಮಾಲ್ಕೀಸ್ದು ಸರ್ವೆ ನಂಬರು
129, 130, 126.
ಅಲ್ಲ, ಒಂದು ನಿಮಿಷ ಸ್ವಲ್ಪ ಅಣ್ಣ, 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 ಒಂದು ನಿಮಿಷ ಮಾತಾಡೋಣ. ಈಗ ಇದು ಪೊಸಿಷನ್ ಬಿಟ್ಟಿದ್ದೀರಾ ಹಂಗೆ ಇದೆ?
ಸಾಹೇಬ್ರೆ,
ಮತ್ತೆ ಈಗ
ಜಾಗನ ಅಳ್ದ ಕೊಟ್ಬಿಟ್ಟಿನಿ ಸರ್. ಆಮೇಲೆ ನಮ್ಮ ಸಾಹೇಬ್ರನ್ನ ಮನ್ಸು ಮಾಡಿ ಒಳ್ಳೆ ಜಾಗ ಕೊಟ್ಟು ಆ DO officer ಎಲ್ಲೋ ಒಂದು ಜಾಗ ಮುಟ್ಕೊಟ್ಬಿಟ್ಟು
ಓಕೆ, ಆಯ್ತು, ಒಳ್ಳೆ ಪರಿಚಯ
ಭಾರಿ ಅನುಕೂಲ ಮಾಡಿದ್ರು ಸರ್ ನಮ್ಗೆ.
ಈಗ. ಈಗ ಆಯ್ತು ಆಯ್ತು ರಂಗನಾಥ್, ಈಗ ನಿಮ್ಗೆ ಗೊತ್ತಿದೆ ಸರ್ಕಾರಿ ಕಚೇರಿಗಳಲ್ಲಿ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದು. ಕೆಲವು ಕಚೇರಿಗಳಲ್ಲಿ ಪ್ರೆಸ್ಗಳಿದ್ದಾವೆ, ಇವರು ಮೇಲಧಿಕಾರಿಗಳು ಒಳ್ಳೆಯವರಿದ್ದಾರೆ. ಈಗ ಅವರು ಹೇಳ್ತಾ ಇದ್ದಾರೆ ಒಬ್ಬೊಬ್ರು. ಯಾಕಂದ್ರೆ ಏನಾಗ್ಬಿಡುತ್ತೆ, ಕೀಲ್ ಬಿಟ್ಬಿಟ್ಟಿರ್ತದೆ. ಕೀಲ್ ಬಿಡದೆ ಇರೋದನ್ನ ಸ್ವಲ್ಪ ಕ್ಲೀನಾಗಿ ಉಜ್ಜಿ ಮಾಡಿ ರೆಡಿ ಮಾಡ್ಬೇಕಲ್ಲ. ಬಹಳ ವರ್ಷದಿಂದ ಕೆಲವು ಕಚೇರಿಗಳಲ್ಲಿ ಕೀಲ್ ಬಿಡದೆ ಹೋಗ್ಬಿಟ್ಟಿದೆ ವ್ಯವಸ್ಥೆ. ಅದನ್ನ ನೋಡಿ, ಇಂಥ ಒಂದು ಒಳ್ಳೆ ಅಧಿಕಾರಿಗಳು ಬಂದ್ರೆ ಅದನ್ನ ಸರಿ ಮಾಡ್ತಾರೆ. ಈಗ ನೀವೇ ಅವ್ರ ಬಗ್ಗೆ ಒಳ್ಳೆ ಮಾತು ಹೇಳ್ತಾ ಇದ್ದೀರ. ನಾನು ಆಕ್ಚುಲಿ ಅವ್ರು ಸರಿ ಇಲ್ಲ ಅಂತ ಹೇಳೋಣ ಅಂತಿದ್ದೆ, ಒಳ್ಳೆಯವ್ರು ಅಷ್ಟೇ. ಅದರಿಂದ ಈಗ ಆಯ್ತು ಆಯ್ತು ಮಾಡಿಸಿ. ಈಗ ಇವರು ಮಾಲ್ಕೀಸ್, ಈಗ ಇದಕ್ಕೆ ಇವತ್ತು ತೀರ್ಮಾನ ಮಾಡ್ತೀವಿ. ಮಾಲ್ಕೀಸ್ ಮತ್ತೆ ಇದು ಮಾಡಿ ಪ್ರೊವಿಷನ್ ಮಾಡ್ತೀವಿ ಅಷ್ಟೇ ಅಲ್ವಾ? ಓಕೆ, ನೆಕ್ಸ್ಟ್ ಯಾರು? ಕೇಸ್ ವಜಾ ಆಗಿತ್ತಾ?
ಕೇಸ್ ವಜಾ ಆಗಿತ್ತು.
ಹಾ.
ಕೇಸ್ ಆದೇಶ ಮಾಡಿದ್ದಾರೆ.
ಆಯ್ತು, ಕೋರ್ಟ್ಗೆ ಡೆಪಾಸಿಟ್ ಮಾಡ್ತೀವಿ. ಈಗ ಪರಿಹಾರನೂ ಅಷ್ಟೇ.
ಈಗ ನಮ್ ಕ್ಲಿಯರ್ ಇದೆ, 2 ಎಕರೆ ಕ್ಲಿಯರ್ ಇದೆ, 2 ಎಕರೆ ಕ್ಲಿಯರ್ ಇದೆ.
ಹಾ? ಅಲ್ಲ, ಈಗ ನೆಕ್ಸ್ಟ್ ಈಗ ನಿಮ್ದು 2 ಎಕರೆ ಕ್ಲಿಯರ್ ಇದ್ರೆ ನಿಮ್ಗೆ ಕೊಡ್ಸೋಣ. ಅವ್ರದ್ದು 4 ಎಕರೆ 3 ಹತ್ರ ಆದ್ರೆ ಕೋರ್ಟ್ಗೆ ಡೆಪಾಸಿಟ್ ಮಾಡಿ ಮಾಲ್ಕೀಸ್ದು ಇದು ಪರಿಹಾರ ಕೋರ್ಟಲ್ಲಿ ಇತ್ಯರ್ಥ ಮಾಡ್ಕೊಂಡು ನಾವು ತಗೊಳ್ಳಿ, ತೊಂದರೆ ಇಲ್ಲ. ಈಗ ನಿಮ್ದು ಮಾಲ್ಕೀಸ್ ತಗೊಂಡಿದ್ದೀರಾ? ಪರಿಹಾರನ ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲ?
ಅದು ಕೇಸ್ ಸರ್, ಅದು ಕೇಸ್ ಈ ನಡುವೆ ಆಗಿದೆ.
ಹಾ.
ಅದ್ರ ಮೇಲೆ ಕೇಸ್ ಇತ್ತು. ಈ ನಡುವೆ ಕ್ಲಿಯರ್ ಆಗಿದೆ ಕೋರ್ಟಲ್ಲಿ. ಈಗ ಬದಲಿ ಲ್ಯಾಂಡ್ ಹಾಕಿದ್ದೀನಿ.
ಇರ್ಬೋದು. ರೈತರು ಅಲ್ಲಿ ಎಕ್ಸ್ಟೆಂಟ್ ಕಮ್ಮಿ ಇದ್ರೆ, ಮಂಜೂರಾಗಿರೋದು 2 ಎಕರೆ ಇದೆ ಅಂತ ಇಟ್ಕೊಳ್ಳಿ. ಈಗ ಉದಾಹರಣೆಗೆ ನಿಮ್ಮ ಹೆಸರು ಸರ್? ನಾಗೇಶ್. ಈಗ 1 ಎಕರೆ 2 ಎಕರೆ ಅವ್ರಿಗೆ ಮಂಜೂರಾಗಿರೋದು, 1.5 ಎಕರೆಗೆ ಅವ್ರಿಗೆ ಪರಿಹಾರ ಕೊಟ್ಟಿದ್ದಾರೆ, ಇನ್ನು ಅರ್ಧ ಎಕರೆ ಕೊಟ್ಟಿಲ್ಲ. ಈಗ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ, ಎಲ್ಲರಿಗೂ ಇದು ಯಾರ್ಯಾರು ಪಾಲಕರಹಳ್ಳಿಯವರು ಇದ್ದೀರಾ, ನಿಮ್ಗೆ ಮಂಜೂರಾಗಿರೋ ಮೂಲ ಮಂಜೂರಾಗಿರ್ತಕ್ಕಂಥ ಎಕ್ಸ್ಟೆಂಟ್ ಎಷ್ಟು, ಅವರಲ್ಲಿ ಗುರುತಿಸಿರೋದು ಎಷ್ಟು ಅಂತ ಹೇಳಿದ್ರೆ, ಈಗ ಅದನ್ನ ನಾವು ಮತ್ತೆ ಹೊಸದಾಗಿ ಈಗ ADL ಅವರು ಮತ್ತು ಇವರು ನಮ್ಮ KIDB ಅವರು ಇದನ್ನ ಎಲ್ಲರಿಗೂ ಯಾರು ಮಾರಪ್ಪನಹಳ್ಳಿ ಸರ್ವೆ ನಂಬರಲ್ಲಿ ಮೂಲ ಮಂಜೂರಾತಿ ಇದೆ, ಅವ್ರನ್ನೆಲ್ಲ ಮತ್ತೆ ಪೊಸಿಷನ್ ಕೂರಿಸ್ತಾರೆ. ದಯವಿಟ್ಟು ಇದನ್ನ ಸ್ವಲ್ಪ ಕೇಳಿಸ್ಕೋಬೇಕು. ಅವ್ರ ಸಿಗ್ನೇಚರ್ಸ್ ಬೇಕಾಗುತ್ತಲ್ಲ. ಈಗ ನಿಮ್ಗೆಲ್ರಿಗೂ ನಿಮ್ಮ ಎಕ್ಸ್ಟೆಂಟ್ ನಂತೆ ನಿಮಗೆ ಅಲ್ಲಿ ಹೊಸದಾಗಿ ನೀವು ಅಲ್ಲಿ ಕೂರಿಸಿದ್ದಕ್ಕೆ ನೀವು ಸೈನ್ ಹಾಕ್ಬಿಟ್ರೆ ಅದನ್ನ DDLR ಕಳಿಸಿ ದಾಖಲೆಗಳನ್ನ ಅದನ್ನ ಸರಿ ಮಾಡ್ತಾರೆ. ಅವಾಗ ನಿಮಗೆ ಎಕ್ಸ್ಟೆಂಟ್ ಕರೆಕ್ಟ್ ಆಗಿ ಅಲ್ಲಿ ಫಿಕ್ಸ್ ಆಗುತ್ತೆ. ಅವಾಗ ಅದ್ರ ಪ್ರಕಾರ ನಿಮಗೆ ಪರಿಹಾರ ಕೊಡುವಂಥದ್ದಾಗುತ್ತೆ. ಈಗ ಅದಕ್ಕೆ ಹೇಳ್ತಾರೆ ಅವರು, ನೀವು ಒಪ್ಪಿಗೆ ಕೊಡಬೇಕು. ಏನಂತ, ನಿಮ್ಗೆ ಏನು 1.5 ಎಕರೆ ಅಂತ ಈಗ ಏನಾಗಿದೆ ತಪ್ಪಾಗಿ, ಈಗ 2 ಎಕರೆ ಇದ್ರೆ ನಿಮಗೆ ಮಂಜೂರಾತಿ ದಾಖಲೆಗಳಲ್ಲಿ ನಿಮ್ಗೆ 2 ಎಕರೆ ಇದ್ರೆ 2 ಎಕರೆನ ಹೊಸ ಸ್ಕೆಚ್ ಮಾಡಿ ಕೂರಿಸ್ತಾರೆ. ನೀವೇನು ಇರೋ ಜಾಗ ಇರ್ಬೋದು, ಇಲ್ಲದೇ ಇರೋ ಜಾಗ ಇರ್ಬೋದು, ಆದ್ರೆ ಒಟ್ಟಿಗೆ ಆ ನಂಬರಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಮತ್ತೆ ಹೊಸ ಏನು ಹೊಸದಾಗಿ ಗೋಡಿ ಮಾಡಿದಾಗ ಏನು ಕೂರಿಸ್ತಾರೆ, ಆ ರೀತಿ ಹೊಸದಾಗಿ ಕೂರಿಸ್ಬಿಟ್ಟು ರೆಕಾರ್ಡ್ನ ಕರೆಕ್ಟ್ ಮಾಡ್ಕೊಡ್ತಾರೆ. ಅದಕ್ಕೆ ನೀವೆಲ್ಲರೂ ಸಹಕಾರ ಕೊಡಬೇಕು, ನೀವೆಲ್ಲರೂ ಸೈನ್ ಹಾಕ್ಕೊಡ್ಬೇಕು. ಅವ್ರು ಮಾಡಿದ ಸ್ಕೆಚ್ಗೆ ನಿಮ್ಮ ಎಕ್ಸ್ಟೆಂಟ್ ಕರೆಕ್ಟ್ ಇದೆ. ಇದು ಎಲ್ರಿಗೂ ಅನ್ವಯಿಸುತ್ತೆ. ಅದರಿಂದ ನಿಮ್ಗೆ ಏನಿದ್ರೆ ಬರ್ಕೊಂಡಿದ್ದೀವಿ, ನಿಮ್ಗೆ ಯಾರ್ಯಾರು ಒಬ್ಬೊಬ್ಬರೇ ಬರ್ಕೊಳ್ಳಿ, ಆ ನಂಬರ್ಸ್ ಎಲ್ಲ ಬರ್ಕೊಂಡು ಅವ್ರನ್ನೆಲ್ಲ ಒಂದು ಇದು ಮಾಡಿ. ಕೈಗಾರಿಕೆ ಪ್ರದೇಶದ ರೈತರು ಮತ್ತು ತಾವೆಲ್ಲರೂ ಬಂದಿದ್ದೀರಿ. ಎಲ್ಲ ವಿಚಾರಗಳನ್ನ ಬಹಳ ವಿವರವಾಗಿ ನಾನು ಹೇಳಿದ್ದೀನಿ. ಸರ್ವೆ ನಂಬರ್ 41 ಮಾತ್ರ, 40 ಮಾತ್ರ ನಾವು ಸುಪ್ರೀಂ ಕೋರ್ಟಲ್ಲಿ ಅದನ್ನ ದಾವೆ ಹಾಕ್ತಾ ಇದ್ವಿ. ಇದು ನಮ್ಮ ತಾಲೂಕಲ್ಲಿ ಅಲ್ಲ, ಜಿಲ್ಲೆಗೆ ಸಂಬಂಧಪಟ್ಟಂತೆ ಪರಿಭಾವಿತ ಅರಣ್ಯಗಳು ಪೂರ್ತಿ ರೈತರ ಭೂಮಿಗಳು ಅವೆಲ್ಲ ಅದರಲ್ಲಿ ಸೇರಿರ್ತಕ್ಕಂಥದ್ದನ್ನ ಅದನ್ನ ಬಿಡಿಸುವಂಥದ್ದಕ್ಕೆ ನಾವು ಈಗಾಗಲೇ ಒಂದು ಅಂತಿಮ ಲೆಟರ್ ಕೊಟ್ಟಿದ್ದೀವಿ. ಸರ್ಕಾರಕ್ಕೆ ಸಲ್ಲಿಸಿ ಬಹುಶಃ ಅದು ಪರಿಶೀಲನೆ ಆಗಿ ಬಹುಶಃ ನನ್ನ ಅಂದಾಜು ಒಂದು 2-3 ತಿಂಗಳು ಆಗ್ಬೋದು. ಯಾಕಂದ್ರೆ ಬೇಗನೂ ಆಗ್ಬೋದು, ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಕೆಲವೆಲ್ಲ ಏನಾದರೂ ಮತ್ತೇನಾದರೂ ವಿವರ ಕೇಳಿದಾಗ ಸಮಸ್ಯೆ ಆಗ್ಬೋದು ಅಂತ. ಸುಮಾರು 10 ತಿಂಗಳಿಂದ ನಿರಂತರವಾಗಿ ಈ ಪ್ರಕ್ರಿಯೆಯನ್ನು ನಾವು ಮಾಡಿದ್ದೀವಿ. ನಮ್ಮ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ತಹಸೀಲ್ದಾರ್ಗಳು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಸರ್ವೇಯರ್ಸ್ಗಳು, ಅರಣ್ಯ ಇಲಾಖೆಯವರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ನಾವು ಅದನ್ನ ಕೋರ್ಟ್ ಮುಂದೆ ಹೋಗ್ತೀವಿ. ಆದರೂ 40ರಲ್ಲಿ ಇರ್ತಕ್ಕಂಥ ರೈತರದ್ದು ವ್ಯತ್ಯಾಸ, ಭೂಮಿ ವ್ಯತ್ಯಾಸ ಏನಿದೆ ಅವನ್ನೆಲ್ಲ ನಾವು ರೆಡಿ ಮಾಡಿಟ್ಕೊಳ್ತೀವಿ ದಾಖಲೆ. ಅಂದರೆ ಒಂದು ಏನೋ ಫೈನಲ್ ಆಗಿ ಕ್ಲಿಯರ್ ಆಗಿದ ತಕ್ಷಣ ಪ್ರೊಸೀಜರ್ಸ್ ಮಾಡ್ತೀವಿ. ಆಮೇಲೆ ADLR ಇದೆ, DDLR ಹೋಗೋದು ಅವೆಲ್ಲ ಆಮೇಲೆ ಮಾಡ್ತೀವಿ. ಈಗ ಯಾರ್ಯಾರು ಎಲ್ಲೆಲ್ಲಿ ಸ್ಕೆಚ್ ಮಾಡಬೇಕು ಮತ್ತೊಂದು ಮಾಡಬೇಕು ಅಂತ ಏನಿದೆ ಅದನ್ನು ಮಾಡಿಸ್ತೀವಿ. 76ಕ್ಕೆ ಸಂಬಂಧಪಟ್ಟಂತೆ ಅದು ಈಗಲೇ ಕೂಡಲೇ ಮಾಡುವಂಥ ಕೆಲಸ ಆಗುತ್ತೆ. ಮೊದಲನೇ ಹಂತದ್ದು, ಎರಡನೇ ಹಂತದಲ್ಲಿ ಗಿಡಗಳಿಗೆ ಸಂಬಂಧಪಟ್ಟಂಗೆ, ಮಾಲ್ಕೀಸ್ ಸಂಬಂಧಪಟ್ಟಂಗೆ, ಇನ್ನು ಬೇರೆ ಪರ್ಯಾಯ ಭೂಮಿಗಳು ಅವೆಲ್ಲ ತಕ್ಷಣ ಕ್ರಮ ಆಗುತ್ತೆ. ಮಾಲ್ಕೀಸ್ ಸಂಬಂಧಪಟ್ಟಂಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ಹಿಂದೆ ರಮಣಾರೆಡ್ಡಿ ಅವರು ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂಥ ACS ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನು ತೀರ್ಮಾನ ಮಾಡಿ 1 ಎಕರೆಗೆ 110 ಗಿಡ ಅಂತೇನೋ ಒಂದು ಫೈನಲ್ ಮಾಡಿ ಪರಿಹಾರ ಕೊಟ್ಟಿದ್ದಾರೆ. ಈಗ ಅದರಂತೆ ನಾವು ಈಗ ಬೇಗ ಅದನ್ನು ಫೈನಲ್ ಮಾಡಿ ಅದರಂತೆ ಕೊಡ್ತೀವಿ. ದಯವಿಟ್ಟು, ಯಾಕಂದ್ರೆ ಹೆಚ್ಚು ನಾವು ಇದನ್ನ ಆಳಕ್ಕೆ ಹೋಗೋದು ಬೇಡ. ಈಗ ನಾನು ಬೇರೆ ಹಳೆ ಗಿಡಗಳು ಯಾವುದು ನಾನು ಮಾತಾಡಕ್ಕೆ ಹೋಗಲ್ಲ. ಈಗ ಏನಿದೆ ಅದನ್ನ 110 ಗಿಡಗಳಂಗೆ ಮಾಡಿಬಿಟ್ಟು ಬೇಗ ಅದನ್ನ CEO ready ಇದ್ದಾರೆ. ನಾನು ಪ್ರಪೋಸಲ್ ಕಳಿಸ್ತಾರೆ, ನಮ್ಮ ಸೆಲ್ವಕುಮಾರ್ ಅವರು ಅಡಿಷನಲ್ ಚೀಫ್ ಸೆಕ್ರೆಟರಿ ಇದ್ದಾರೆ, ಅವರು ಕಳಿಸ್ಕೊಡ್ತಾರೆ. ನಾನು ಅವ್ರ ಒಟ್ಟಿಗೆ ಅವ್ರ ಹತ್ರ ಅದಕ್ಕೆ ಅನುಮೋದನೆ ಮಾಡಿಸಿ ಅದನ್ನ ಬೇಗ ನಾವು ಕೊಡಿಸುವಂತ ಕೆಲಸ ಮಾಡೋಣ. ಇನ್ನು ಯಾರ್ಯಾರ್ದು ವ್ಯತ್ಯಾಸಗಳಿದಾವೆ ಅವನ್ನೆಲ್ಲ ಮಾಡುವಂಥದ್ದು ಮತ್ತು ಅರ್ಜಿಗಳು ಹಾಕಿರುವಂಥದ್ದು ಅಥವಾ ಕೆಲವರಿಗೆ ಎಕ್ಸ್ಟೆಂಟ್ ಕಮ್ಮಿ ಕೊಟ್ಟು ಕೆಲವು ಸ್ವಲ್ಪ ಕಮ್ಮಿ ಇದಕ್ಕೆ ಪರಿಹಾರ ಕೊಟ್ಟಿರ್ತಕ್ಕಂಥದ್ದು, ಇನ್ನು ಉಳಿದಕ್ಕೆ ಕೊಡದೇ ಇರ್ತಕ್ಕಂಥದ್ದು ಕೂಡ ದಾಖಲಾತಿಗಳು ಸರಿ ಮಾಡಿರುವಂಥದ್ದು. ನೈಜ ನೀರು ಕೆಲವು ಸಮಸ್ಯೆ ಏನಾದ್ರು ನೋಡಿಸ್ಕೊಂಡು ಅದನ್ನು ಕೂಡ ಈಗ ತಹಸೀಲ್ದಾರ್ ಅವರು ಜವಾಬ್ದಾರಿ ಹಾಕಿದ್ದೀನಿ, ಅವರೇ ಬೇಗ ಅದನ್ನ ಕ್ಲಿಯರ್ ಮಾಡಬೇಕು ಅಂತ ಹೇಳಿ. ಇನ್ನು ಉಳಿದಾಗೆ ಕೆಲವ್ರದ್ದು ಭೂಮಿಯ ಪೊಸಿಷನ್ ಇದು ಮಂಜೂರಾದಾಗ ಕಮ್ಮಿ ಮಂಜೂರಾಗಿದೆ. ನಾನು ಅವ್ರಿಗೆಲ್ಲರಿಗೂ ವಿನಂತಿ ಮಾಡ್ಕೊಂಡಿದ್ದೀನಿ. ಈಗ ಅಡ್ವಾನ್ಸ್ ಪೊಸಿಷನ್ ಕೆಲವರು ಹಾಕೊಂಡಿದ್ದಾರೆ, ಇನ್ನ ಕೆಲವರು ಅಡ್ವಾನ್ಸ್ ಪೊಸಿಷನ್ ಕಾನೂನು ರೀತಿಯಲ್ಲಿ ಅವಕಾಶ ಇದ್ರೆ ಹಾಕೊಳ್ಳಿ. ಯಾಕಂದ್ರೆ ರೈತರಿಗೆ 40-50 ವರ್ಷದಿಂದ ಇರುವಂತವ್ರಿಗೆ ಏನೋ ಸ್ವಲ್ಪ ಹಣ ನಂದು ಯಾವುದು ತಕರಾರಿಲ್ಲ. ದಯವಿಟ್ಟು ಇದನ್ನ ಪದೇ ಪದೇ ಹೇಳ್ತಾ ಇದ್ದೀನಿ, ನಂದು ಯಾವುದು ತಕರಾರಿಲ್ಲ. ನೀವು ದಯವಿಟ್ಟು, ಯಾಕಂದ್ರೆ ಇರೋ ಅಧಿಕಾರಿಗಳು ಯಾರು ಅದು ತೀರ್ಮಾನ ಮಾಡೋಕ್ಕೂ ಅವ್ರಿಗೆ ಅಧಿಕಾರ ಇಲ್ಲ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ನ್ಯಾಯಾಲಯದಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶಗಳಿದ್ದಾವೆ. ಅಡ್ವಾನ್ಸ್ ಪೊಸಿಷನ್ 30-35 ವರ್ಷಕ್ಕಿಂತ ಹೆಚ್ಚು ಅನುಭವದಲ್ಲಿ ಇರ್ತಕ್ಕಂಥವ್ರು ಅದನ್ನು ಅಡ್ವಾನ್ಸ್ ಪೊಸಿಷನ್ ಮುಖಾಂತರ ಕೋರ್ಟ್ ಮುಖಾಂತರ ನೀವು ತಗೊಳ್ಳೋದಕ್ಕೆ ಅವಕಾಶ ಇದೆ. ದಯವಿಟ್ಟು ಅಡ್ವಾನ್ಸ್ ಪೊಸಿಷನ್ಗೆ ನೀವು ಪ್ರಯತ್ನ ಪಟ್ಟು ಆ ದಾಖಲೆಯನ್ನು ನೀವು KIDB ಕೊಡಬೇಕು. KIDBಗೆ ಈ ಥರ ಕೋರ್ಟಲ್ಲಿ ನಮ್ದು ಅಡ್ಮಿಟ್ ಆಗಿದೆ, ಅಡ್ವಾನ್ಸ್ ಪೊಸಿಷನ್ ನಮ್ದು ನಡೀತಾ ಇದೆ ಅಂತ ಹೇಳ್ಬಿಟ್ಟು KIDBಯಲ್ಲಿ ನೀವು ಹಿಂಬರ ತಗೋಬೇಕು. ಪೊಸಿಷನ್ ನೀವು ಅಡ್ಡಿ ಮಾಡಕ್ ಬರಲ್ಲ. ಏನೋ ಈಗ ಉದಾಹರಣೆಗೆ ಈ ಜಾಗ ಅಡ್ವಾನ್ಸ್ ಪೊಸಿಷನ್, ಅದಕ್ಕೆ ನೀವು ದಯವಿಟ್ಟು ಸ್ವಾಧೀನ ತಂದ್ಬಿಟ್ಟು ನೀವು ಅವ್ರಿಗೆ ಹಿಂಬರ ತಗೊಳ್ಳಿ. ಈ ರೀತಿ ಅಡ್ವಾನ್ಸ್ ಪೊಸಿಷನ್ಗೆ ಹಾಕೊಂಡಿದ್ದೀವಿ, ನಮ್ಮ ಮುಂದೆ ಕೋರ್ಟಲ್ಲಿ ತೀರ್ಮಾನ ಆದಾಗ ನಮ್ಮ ಪರಿಹಾರ ಕೊಡಬೇಕು ಅಂತ ಹೇಳಿ ನೀವು ಅದ್ರಲ್ಲಿ ಬರ್ಕೊಡ್ಬೇಕು. ಅದ್ರಲ್ಲಿ ಬರ್ಕೊಟ್ಬಿಟ್ರೆ ಅವಾಗ ಅವ್ರು ಹಿಂಬರ ಕೊಡ್ತಾರೆ. CEO ಹೇಳಿದ್ದೀನಿ, ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ, ಕೋರ್ಟ್ ಆದೇಶ ಪ್ರಕಾರ ನಾವು ಮುಂದೆ ಅವರು ನಿಮ್ದು ಪರಿಹಾರ ಕೊಡಬೇಕು ಅಂದಾಗ ನಾವು ಕೊಡೋಕೆ ಬದ್ಧವಾಗಿರ್ತೀವಿ ಅಂತ ಅವರು ಬರ್ಕೊಡ್ತಾರೆ. ಕೋರ್ಟಲ್ಲಿ ತೀರ್ಮಾನ ಆಗಲಿ, ಅದ್ರ ಪ್ರಕಾರ ಮಾಡೋಣ. ಇಷ್ಟು ನಾವು ಮಾಡ್ತಾ ಇದೀವಿ. 40ಕ್ಕೆ ಮಾತ್ರ ದಯವಿಟ್ಟು ಸ್ವಲ್ಪ ಸಹಕಾರ ಕೊಡಿ. ಖಂಡಿತ 40ದ್ದು ನಾನಂತೂ ಬಹಳ ಗಂಭೀರವಾಗಿ ತಗೊಂಡಿದ್ದೀನಿ. ಅದನ್ನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಏನು ಮಾಡ್ತಾರೆ ಅನ್ನೋದು ನೋಡೋಣ. ನನ್ಗೆ ನಂಬಿಕೆ ಇದೆ, ಯಾಕಂದ್ರೆ ರೈತರಿಗೆ ಮಂಜೂರಾಗಿರೋ ಭೂಮಿ ಎಲ್ಲ ಸೇರ್ಬಿಟ್ಟಿದೆ. ಸ್ಪಷ್ಟವಾಗಿದೆ ಆದೇಶದಲ್ಲಿ, ರೈತರ ಭೂಮಿ ತಗೊಳ್ಳೋಂಗಿಲ್ಲ. ಆಮೇಲೆ ಈಗಾಗಲೇ ರಸ್ತೆಗಳಾಗೋಗಿದೆ, ಎಲ್ಲ ಆಗೋಗಿದೆ, ಕೆಲಸ ಎಲ್ಲ ಆಗೋಗಿದೆ. ಈಗ ಕೈಗಾರಿಕೆ ಉದ್ಯಮಕ್ಕೆ ಭೂಮಿ ಮಂಜೂರು ಮಾಡಿದ್ದಾರೆ, ಭೂಮಿ ಪರಿಹಾರ ಕೊಟ್ಬಿಟ್ಟಿದ್ದಾರೆ ರೈತರಿಗೆ. ಸುಪ್ರೀಂ ಕೋರ್ಟ್ ಅವಕಾಶ ಕೊಟ್ಟಿತ್ತು ಇದನ್ನೆಲ್ಲ ಕೈ ಬಿಡುವಂಥದ್ದಕ್ಕೆ. ದುರಂತ ನಮ್ಮಲ್ಲಿ ಅಧಿಕಾರಿಗಳು ಹಿಂಗೆ ಯಾರು ಬೇಜವಾಬ್ದಾರಿ ನಾನು ಹೇಳಕ್ ಹೋಗೋದಿಲ್ಲ. 2022ರಲ್ಲಿ ಇದು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಇದು ಆದೇಶ ಆಗಿರ್ತಕ್ಕಂಥದ್ದು, 5/4/2022. ನೀವು ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಅವತ್ತು ಸರ್ಕಾರ ಇದಕ್ಕೆ ಅಧಿಸೂಚನೆ ಹೊರಡಿಸಿರ್ತಕ್ಕಂಥದ್ದು 2022ರಲ್ಲಿ. ಯಾರಿದ್ರು ಅಧಿಕಾರಿಗಳು ನಿಮ್ಗೆ ಗೊತ್ತಿದೆ. ಅದರಿಂದ ಇಲ್ಲಿ ಬೇಜವಾಬ್ದಾರಿ ಆಗಿರ್ತಕ್ಕಂಥದ್ದು. ಅದರಿಂದ ಇದನ್ನ ಇವತ್ತು ನಾವು ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದರಿಂದ ಇಷ್ಟೊತ್ತು ತಾವೆಲ್ಲರೂ ಭಾಳ ಭಾಳ ಮುಗ್ಧರು, ನನಗೆ ಭಾಳ ಖುಷಿ ಆಯಿತು. ಎಲ್ಲರೂ ಭಾಳ ಜವಾಬ್ದಾರಿಯಿಂದ ತಮ್ಮ ಸಮಸ್ಯೆ ಇಷ್ಟು ವರ್ಷ 10-12 ವರ್ಷಗಳಿಂದ 10 ವರ್ಷಕ್ಕಿಂತ ಹೆಚ್ಚು ತಾವು ಪಟ್ಟಿರ್ತಕ್ಕಂಥ ತೊಂದರೆ ಇವೆಲ್ಲ. ಮತ್ತೆ ಕೆಲವರು ಹೇಳಿದ್ರು KIDB ನಮಗೆ ಸರಿಯಾದ ರೀತಿ ಗೌರವ ಕೊಡಲ್ಲ, ಮಾತಾಡಲ್ಲ ಅಂತ. ಅದು CEO ಹೇಳಿದ್ದಾರೆ, ಅವ್ರು ಈಗಾಗಲೇ ಸರಿ ಮಾಡ್ತೀವಿ ಅಂತ. ನಾವು ಅಷ್ಟೇ, ಈಗ ಪರಿಹಾರ ಏನು ಇವೆಲ್ಲ ಆಗ್ತದೆ. ನಾವು ಇಲ್ಲೇ ನಾನೇ ಹೇಳ್ಬಿಟ್ಟು ಇಲ್ಲೇ ತಂದು ನಿಮಗೆ ಅದನ್ನ ಚೆಕ್ ಕೊಡಿಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ನೀವು ಸ್ವಲ್ಪ ಮೇಲೆ ಬಿದ್ದು ಹೋಗಿ ಅಲ್ಲಿ ಬೇರೆ ರೀತಿ ಎಡವಟ್ಟುಗಳು ಮಾಡೋದಕ್ಕೆ ನೀವು ಅವಕಾಶ ಕೊಡಬೇಡಿ. ಏನೇನು ಇವತ್ತು ಹೇಳಿದ್ದೀನಿ, ದಯವಿಟ್ಟು ಇದನ್ನ ನಮ್ಮೆಲ್ಲರದ್ದು ನಾನು ಬರ್ಕೊಂಡಿದ್ದೀನಿ. ಅವನ್ನೆಲ್ಲವನ್ನ ನಾವು ಬೇಗ ತ್ವರಿತವಾಗಿ ಮಾಡಬೇಕು. ನನಗೆ ಆದಷ್ಟು ಬೇಗ ಕೈಗಾರಿಕಾ ಪ್ರದೇಶದಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಆಗಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು, ಇದು ನನ್ನ ಉದ್ದೇಶ. ಅದರಿಂದ ತಾವೆಲ್ಲರೂ ಬಹಳಷ್ಟು ಜವಾಬ್ದಾರಿಯುತವಾಗಿ ತಾವು ಸಮಯಕ್ಕೆ ಸಹಕರಿಸಿದ್ರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ನನ್ನ ವೈಯಕ್ತಿಕ ಪರವಾಗಿ ಮತ್ತು ನಮ್ಮ.